Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ನಿಮ್ಮ ಚಿತ್ತದಂತೆ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಮ್ಮನ್ನು ಕಾಪಾಡುತ್ತಾ ಬರಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ನಾನು ಹೊರಟು ಹೋಗಬೇಕಾದ ಸಮಯ ಬಂದಿದೆ. ಅಂದರೆ ಈ ಲೋಕದ ನಮ್ಮ ಯಾತ್ರೆ ಮುಗಿಯುವ ಸಮಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಪ್ರಿಯರೇ, ಈ ಒಂದು ಗಳಿಗೆ ಪ್ರತಿಯೊಬ್ಬರ ಜೀವನದ ಅಂತ್ಯದಲ್ಲಿ ಬಂದೇ ಬರುತ್ತದೆ. ಆದಾಗ್ಯೂ ಯಾವ ಗಳಿಗೆಯಲ್ಲಿ ಬರುತ್ತದೋ, ಯಾವ ರೀತಿಯಾಗಿ ಬರುತ್ತದೋ ಗೊತ್ತಿಲ್ಲ. ಆದರೆ ಆ ಒಂದು ಗಳಿಗೆ ಬರುವುದು ಖಚಿತ. ಒಂದು ವೇಳೆ ಯಾರಿಗಾದರೂ ಇನ್ನು ಸ್ವಲ್ಪ ದಿನ ಮಾತ್ರ ನಾನು ಬದುಕುತ್ತೀನಿ ಅಂತ ಗೊತ್ತಾದರೆ ಅಂಥವರಿಗೆ ಮೊದಲು ಜ್ಞಾಪಕಕ್ಕೆ ಬರುವುದು ಅವರವರ ಕುಟುಂಬ, ಗಂಡ, ಹೆಂಡತಿ, ಮಕ್ಕಳು, ಈ ಲೋಕದಲ್ಲಿನ ಜವಾಬ್ದಾರಿ. ನಾವಿಲ್ಲದೆ ಹೋದರೆ ಮುಂದೆ ಅವರ ಗತಿ ಏನಾಗುತ್ತದೆ ಎನ್ನುವಂತಹ ಯೋಚನೆ. ಅವರೆಲ್ಲರೂ ಸುರಕ್ಷಿತವಾಗಿರಬೇಕು ಅಂತ ಯೋಚನೆ ಮಾಡ್ತೀವಿ. ಸಾಧ್ಯವಾದರೆ ನಮ್ಮ ಕುಟುಂಬದವರಿಗೆ ನಾವು ಹೋದ ನಂತರವೂ ನೆಮ್ಮದಿಯ ಜೀವನ ಸಾಗಿಸಲು ಪೂರ್ವ ಸಿದ್ಧತೆಯೂ ಸಹ ಮಾಡಿರುತ್ತೇವೆ. ನೋಡಿ, ಎರಡನೇ ತಿಮೋತಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಾನು ಹೊರಟು ಹೋಗಬೇಕಾದ ಸಮಯವು ಸಮೀಪಕ್ಕೆ ಬಂದದೆ, ನನ್ನ ಓಟವನ್ನು ಕಡೆಗಾಣಿಸಿದ್ದೇನೆ, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ, ನೀತಿವಂತರಿಗೆ ದೊರಕುವ ಜಯಮಾಲೆಯು ಮುಂದೆ ನನಗೆ ಸಿದ್ಧವಾಗಿದೆ. ಅದನ್ನು ನೀತಿಯುಳ್ಳ ನ್ಯಾಯಾಧಿಪತಿಯಾಗಿರುವ ಕರ್ತನು ಆ ದಿನದಲ್ಲಿ ನನಗೆ ಕೊಡುವನು. ನನಗೆ ಮಾತ್ರವಲ್ಲದೆ ತನ್ನ ಪ್ರತ್ಯಕ್ಷತೆಯನ್ನು ಪ್ರೀತಿಸುವವರೆಲ್ಲರಿಗೂ ಕೊಡುವನು ಎಂದು ಬರೆಯಲ್ಪಟ್ಟಿದೆ. ಪ್ರಿಯರೇ, ಈಗ ನಾನು ಓದಿದ ವಾಕ್ಯ ಭಾಗಕ್ಕೂ ಆಗಲೇ ನಾನು ಹೇಳಿದ ಸಂಗತಿಗಳಿಗೂ ಅಜಗಜಾಂತರ ವ್ಯತ್ಯಾಸ ಇದೆ.
ಆಗಲೇ ನಾನು ಹೇಳಿದ್ದು, ಈ ಲೋಕದಲ್ಲಿ ಜೀವಿಸುತ್ತಿರುವ ನಾವು ಎಷ್ಟರ ಮಟ್ಟಿಗೆ ಈ ಲೋಕದಲ್ಲಿರುವ ಸಂಬಂಧಗಳನ್ನು ಆತುಕೊಂಡಿರ್ತೀವಿ ಅನ್ನೋದ್ರ ಮೇಲೆ. ಮತ್ತೆ ಈಗ ಓದಿದ ವಾಕ್ಯ ಭಾಗವು ಅದೇ ರೀತಿಯಾಗಿ ನಮ್ಮಂತೆ ಜೀವಿಸುತ್ತಿರುವ ಒಬ್ಬ ವ್ಯಕ್ತಿ ದೇವರನ್ನು ಅರಿತು ದೇವರಿಗಾಗಿ ಜೀವಿಸಿದ ರೀತಿಯ ಬಗ್ಗೆ ವಾಕ್ಯ ಓದಲ್ಪಟ್ಟಿದೆ. ಆದರೆ ನೋಡ್ರಿ, ನನ್ನ ಪ್ರಶ್ನೆ ಇಂದು ನನ್ನ ನಿಮ್ಮ ಕಳವಳ ಏನಾಗಿದೆ? ನಮ್ಮ ಜೀವಿತದ ಅವಧಿ ಈ ಗಳಿಗೆಯಲ್ಲಿ ಅಂತ್ಯವಾಗುತ್ತದೆ ಅನ್ನೋದಾದರೆ ನಮ್ಮ ಆಲೋಚನೆ ಏನಾಗಿರುತ್ತೆ? ದೇವರ ಹತ್ರ ನಮ್ಮ ಪ್ರಾರ್ಥನೆ ಏನಾಗಿರುತ್ತೆ? ನಮ್ಮ ವಿಜ್ಞಾಪನೆ ಏನಾಗಿರುತ್ತೆ? ನೋಡಿ, ನಮಗೆಲ್ಲ ಗೊತ್ತಿದೆ, ಈ ಲೋಕದಲ್ಲಿ ಜೀವಿಸುತ್ತಿರುವ ನಾವು ಈ ಲೋಕದ ಪ್ರವಾಸಿಗರು. ಆದಾಗ್ಯೂ ಇಲ್ಲಿನ ನಮ್ಮ ಜೀವಿತದ ಅಂತ್ಯ ಬಂದಾಗ ನಾವು ಈ ಲೋಕದಲ್ಲಿ ನಮಗೆ ಉಂಟಾದ ಸಂಬಂಧ, ಬಾಂಧವ್ಯ, ಕರ್ತವ್ಯ, ಜವಾಬ್ದಾರಿಗಳ ಬಗ್ಗೆ ಮಾತ್ರವೇ ಯೋಚನೆ ಮಾಡ್ತೀವಿ ಹೊರತು ಈ ಲೋಕಕ್ಕೆ ನಮ್ಮನ್ನು ಬರಮಾಡಿದ ದೇವರ ಬಗ್ಗೆ ಮರೆತು ಬಿಟ್ಟಿದ್ದೀವಿ. ದೇವರ ಬಗ್ಗೆ ಮರೆಯೋದು ಅಂದ್ರೆ ಹೇಗೆ ಸಿಸ್ಟರ್? ನಾವು ದೇವರನ್ನ ಮರ್ತಿಲ್ಲ, ಸದಾ ಆತನನ್ನ ಜ್ಞಾಪಿಸ್ಕೊಳ್ತೀವಿ, ಆತನನ್ನ ಪ್ರೀತಿಸ್ತೀವಿ, ಪ್ರಾರ್ಥಿಸ್ತೀವಿ ಅಂತ ಹೇಳೋದಾದ್ರೆ, ನಾನು ಮರೆಯೋದು ಅಂದ್ರೆ ಆ ರೀತಿಯಾಗಿ ಹೇಳ್ತಿಲ್ಲ. ದೇವರು ಒಂದು ಉದ್ದೇಶಪೂರ್ವಕವಾಗಿಯೇ ನಮ್ಮನ್ನ ಈ ಲೋಕಕ್ಕೆ ಕಳಿಸಿದ್ದಾರೆ. ನಾವೆಲ್ ನಮ್ಮೆಲ್ಲರಿಗೂ ನಮ್ಮದೇ ಆದಂತಹ ಕರ್ತವ್ಯ ಇದೆ. ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ತವಕ ಪಡಬೇಕಾದಂತಹ ಜವಾಬ್ದಾರಿ ನಮ್ಮೆಲ್ಲರ ಹೆಗಲ ಮೇಲಿದೆ. ಅದನ್ನ ನಾವು ಮರ್ತಿದ್ದೀವಿ ಅಂತ ಹೇಳ್ತಾ ಇದ್ದೀನಿ. ಈ ಲೋಕದ ಅಗತ್ಯತೆಗಳನ್ನು ಪೂರೈಸಿಕೊಳ್ಳಲು, ಈ ಲೋಕದಲ್ಲಿ ಸುಖವಾಗಿ ಬಾಳಲು ದೇವರ ಮೊರೆ ಹೋಗುತ್ತೇವೆ ಹೊರತು ದೇವರು ನಮ್ಮನ್ನು ತನ್ನ ಪ್ರಜೆಗಳನ್ನಾಗಿ ಆರಿಸಿಕೊಂಡಿದ್ದಾರೆ. ಹಾಗಾಗಿ ಆತನ ರಾಜ್ಯಕ್ಕಾಗಿ ನಾವು ಏನು ಮಾಡಬೇಕು, ಆತನ ಮಗನಾಗಿ ಮಗಳಾಗಿ ಈ ಲೋಕದಲ್ಲಿ ಆತನಿಗಾಗಿ ಮಾಡಬೇಕಾದ ನನ್ನ ಕರ್ತವ್ಯ ಏನು ಅಂತ ನಾವು ಯೋಚನೆನೇ ಮಾಡಲ್ಲ. ಯಾವಾಗಲೂ ಅಪ್ಪ ನನಗದು ಬೇಕು, ಇದು ಬೇಕು, ಈ ಕಷ್ಟದಿಂದ ಬಿಡಿಸು, ಈ ವೇದನೆಯಿಂದ ನನ್ನನ್ನು ಬಿಡಿಸು, ಇದೇ ರೀತಿಯ ಪ್ರಾರ್ಥನೆ ನಮ್ಮದಾಗಿರುತ್ತೆ ಹೊರತು ಆತನ ಮಕ್ಕಳಾಗಿ ಜೀವಿಸುತ್ತಿರುವ ನಾವು ಆತನಿಗಾಗಿ, ಆತನ ರಾಜ್ಯಕ್ಕಾಗಿ ಏನು ಮಾಡಬೇಕು ಅನ್ನೋ ಆಲೋಚನೆ ನಮ್ಮಲ್ಲಿ ಬರುವುದಿಲ್ಲ. ಒಂದು ವೇಳೆ ಈ ಆಲೋಚನೆ ನಾವು ಮಾಡ್ತಾ ಇದ್ದೀವಿ, ಆತನ ರಾಜ್ಯಕ್ಕಾಗಿ ನೀತಿಗಾಗಿ ನಾವು ಶ್ರಮಿಸ್ತಾ ಇದ್ದೀವಿ ಅನ್ನೋದಾದರೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮೆಲ್ಲರನ್ನು ಇನ್ನೂ ಹೆಚ್ಚಾಗಿ ಆಶೀರ್ವದಿಸಲಿ. ಒಂದು ವೇಳೆ ಆ ರೀತಿಯಾಗಿ ಆಗ್ತಿಲ್ಲ ಸಿಸ್ಟರ್, ನೀವು ಮೊದಲು ಹೇಳಿದ ರೀತಿನೇ ನಾವಿನ್ನ ಜೀವಿಸ್ತಾ ಇದ್ದೀವಿ ಅನ್ನೋದಾದರೆ ಎಚ್ಚೆತ್ಕೊಳ್ರಿ, ಇದೇ ನಿಮ್ಮ ಸಮಯ. ಅಂದರೆ ದೇವರಿಗಾಗಿ, ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ತವಕಪಟ್ಟು ಆತನಿಗಾಗಿ ಈ ಲೋಕದಲ್ಲಿ ಜೀವಿಸುವ ಸಮಯ ಈಗ ನಿಮಗೆ ಬಂದಿದೆ, ಎಚ್ಚೆತ್ಕೊಳ್ಳಿ. ಎರಡನೇ ತಿಮೋತಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರನೇ ವಚನದಲ್ಲಿ ಪೌಲ ಹೇಳ್ತಾ ಇದ್ದಾರೆ, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ, ನೀತಿವಂತರಿಗೆ ಸಿಗುವ ಜಯಮಾಲೆ ನನಗೆ ಸಿದ್ಧವಾಗಿದೆ ಅಂತ. ಈ ಒಂದು ನಂಬಿಕೆ ನಮಗಿದೆಯಾ? ನಾವು ದೇವರಿಗೆ, ಅಪ್ಪ, ಈ ಲೋಕದಲ್ಲಿನ ನನ್ನ ಕೆಲಸವನ್ನು ನಾನು ನಿನಗಾಗಿ ಮಾಡಬೇಕಾದ ಕಾರ್ಯವನ್ನು ಮಾಡಿದ್ದೇನೆ, ವಂದನೆ ತಂದೆಯೇ, ನಾನು ಈ ಲೋಕವನ್ನು ಬಿಟ್ಟ ಮೇಲೆ ನೀನು ನನಗಾಗಿ ಈ ಲೋಕದಲ್ಲಿ ಕೊಟ್ಟ ಎಲ್ಲ ಬಂಧಗಳನ್ನು, ಸಂಬಂಧಗಳನ್ನು, ಅಂದರೆ ತಂದೆ ತಾಯಿಗಳನ್ನು, ಗಂಡನನ್ನು, ಹೆಂಡತಿಯನ್ನು, ಮಕ್ಕಳನ್ನು, ಒಡ ಹುಟ್ಟಿದವರನ್ನು ನೀನು ಕೈ ಹಿಡಿದು ನಡೆಸುತ್ತೀ ಎಂಬ ನಂಬಿಕೆ ನನಗಿದೆ ದೇವ. ಆ ವಿಷಯದಲ್ಲಿ ನನಗೆ ಯಾವ ಚಿಂತೆಯೂ ಇಲ್ಲ ಅಂತ ನಂಬಿಕೆಯಿಂದ ನಾವು ದೇವರಿಗೆ ಹೇಳುವಂತಹ ಪರಿಸ್ಥಿತಿಯಲ್ಲಿ ಇದ್ದೇವಾ? ದೇವರಿಗೆ, ಆತನ ಕೆಲಸ ಕಾರ್ಯಗಳಿಗೆ ನಾವು ವಿಧೇಯರಾಗಿ ಬಾಳ್ತಾ ಇದ್ದೀವಾ? ನಾವು ಈ ಲೋಕದಲ್ಲಿ ಇದ್ದರೂ ಇಲ್ಲದಿದ್ದರೂ ದೇವರು ನಮ್ಮವರನ್ನು ಖಂಡಿತವಾಗಿ ಕಾಯ್ತಾರೆ. ಯಾಕೆಂದರೆ ಎಲ್ಲರೂ ಆತನ ಮಕ್ಕಳೇ. ನಾವು ದೇವರಿಗೆ ವಿಧೇಯರಾಗಿ ಬಾಳಿದರೆ ನಾವು ಈ ಲೋಕದಲ್ಲಿ ಇದ್ದರೂ ಸರಿ, ಇಲ್ಲದೆ ಇದ್ದರೂ ಸರಿ, ದೇವರು ನಮ್ಮವರೆಲ್ಲರನ್ನು ಕಾಪಾಡ್ತಾರೆ. ಈ ಲೋಕದಲ್ಲಿ ಜೀವಿಸುತ್ತಿರುವ ನಮಗೆ, ನಮ್ಮ ನಂಬಿಕೆಗೆ, ನಮ್ಮ ಪ್ರೀತಿಗೆ ಯಾರಾದರೂ ಮೋಸ ಮಾಡಿದರೆ ಎಷ್ಟು ನೋವು ನಮಗಾಗುತ್ತೆ ಅಲ್ವಾ? ಅದೇ ರೀತಿಯಾಗಿ ದೇವರ ಪ್ರೀತಿಯನ್ನ, ಆತನ ಪ್ರಾಣ ತ್ಯಾಗವನ್ನ ನಾವು ಅಸಡ್ಡೆ ಮಾಡಿ ಬದುಕ್ತಿರೋದಾದರೆ ಅದು ನಾವು ದೇವರಿಗೆ ಮಾಡ್ತಾ ಇರುವಂಥ ಮೋಸ. ನೋಡಿ, ಎಫೆಸದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಜಗದೋತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಆತನು ತನ್ನ ಕೃಪೆಯನ್ನು ಪ್ರಖ್ಯಾತಿಗೆ ತರಬೇಕೆಂದು ನಮ್ಮನ್ನು ಏಸು ಕ್ರಿಸ್ತನ ಮೂಲಕ ತನ್ನ ಪುತ್ರರನ್ನಾಗಿ ಸ್ವೀಕರಿಸುವುದಕ್ಕೆ ದಯಾಪೂರ್ವಕವಾದ ತನ್ನ ಚಿತ್ತಾನುಸಾರವಾಗಿ ಮೊದಲೇ ಸಂಕಲ್ಪ ಮಾಡಿದ್ದನು. ಪ್ರಿಯರೇ, ದೇವರು ನಮ್ಮನ್ನು ಮೊದಲೇ ಕ್ರಿಸ್ತನಲ್ಲಿ ಆರಿಸಿಕೊಂಡಿದ್ದಾರೆ. ಹಾಗಾಗಿ ಆತನಿಗಾಗಿ ನಾವು ಬಾಳುವುದು ನಮ್ಮ ಕರ್ತವ್ಯವಾಗಿದೆ. ಈ ಲೋಕದ ಯಾತ್ರೆ ಮುಗಿಯುವ ಹೊತ್ತಿಗೆ ಯಾವ ವಿಷಯದಲ್ಲಿ ನಮಗೆ ಸಮಾಧಾನ ಇರುತ್ತೋ, ತೃಪ್ತಿ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ದೇವರ ವಿಷಯದಲ್ಲಿ, ಆತನು ನಮಗೆ ಕೊಟ್ಟಿರುವ ಆತನ ರಾಜ್ಯದ ಜವಾಬ್ದಾರಿಯ ವಿಷಯದಲ್ಲಿ ನಮಗೆ ಸಂಪೂರ್ಣ ತೃಪ್ತಿ ಇರಬೇಕು. ದೇವರಿಗಾಗಿ ಕೆಲಸ ಕಾರ್ಯ ಮಾಡಿ ಮುಗಿಸಿರುವ ಸಮಾಧಾನವಿರಬೇಕು. ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಎನ್ನುವಂತಹ ಧೈರ್ಯ ಆತನ ವಿಷಯವಾಗಿ ನಮಗಿರಬೇಕು. ಹಾಗಾಗಿ ತಂದೆ ದೇವರು ನಿಮ್ಮೆಲ್ಲರನ್ನು ಆ ರೀತಿಯಾಗಿ ನಡೆಸಲಿ, ನಿಮ್ಮೆಲ್ಲರನ್ನು ಬಲಪಡಿಸಲಿ ಅಂತ ತಂದೆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ. ಪ್ರಿಯರೇ, ಈ ವಾಕ್ಯ ಧ್ಯಾನದಲ್ಲಿ ಸಮಯ ಕೊಟ್ಟ ನಿಮ್ಮೆಲ್ಲರನ್ನು ತಂದೆ ದೇವರು ಆತನ ಪರಿಶುದ್ಧ ನಾಮದಲ್ಲಿ ಆಶೀರ್ವದಿಸಲಿ. ಕೃಪೆಯು ಶಾಂತಿಯು ಸದಾ ನಿಮ್ಮೆಲ್ಲರೊಟ್ಟಿಗೆ ಇರಲಿ. ಆಮೇನ್.